ಓಕೆ, ಈಗ darshan ನಲವತ್ತೈದು ದಿನಗಳ ಮಟ್ಟಿಗೆ ಮೆಡಿಕಲ್ ಜಾಮೀನಿಗಾಗಿ ಹೊರಗಡೆ ಇದ್ದಾರೆ. ಅದಕ್ಕೆ ಅದನ್ನು ಮೆಡಿಕಲ್ ಜಾಮೀನು ಅಂತ ಕರೀತಾರೆ. ಅಂದರೆ ಅವರಿಗೆ ಆಪ್ರೇಷನ್ ಆಗಬೇಕು ಅಂತೇಳಿ ವಿಶೇಷವಾಗಿ ಅವರಿಗೆ ಜಾಮೀನು ಕೊಡಲ್ಪಟ್ಟಿದೆ. ಈ ನಡುವೆ ರೆಗ್ಯುಲರ್ ಜಾಮೀನು ಅಂತೇಳಿ ಒಂದು ಅರ್ಜಿ ಹಾಕಿದ್ದಾರೆ, ರೆಗ್ಯುಲರ್ ಆಗಿ ಅವರನ್ನು ಹೊರಗೆ ಬಿಡಿ ಅಂತಂದ್ಬಿಟ್ಟು. ಆ ಹೊರಗೆ ಬಿಡಿ ಅಂತ ಹೇಳಿದಾಗ ಅವರ ಪರ ವಕೀಲರು ಹೇಳಬೇಕು ಯಾಕೆ ಹೊರಗೆ ಬಿಡಬೇಕು ಅಂತೇಳಿ. ಇವರ ಪರವಾಗಿ ಇವತ್ತು ಸಿ ವಿ ನಾಗೇಶ್ ವಾದ ಮಂಡಿಸಿದರು. ಸಿ ವಿ ನಾಗೇಶ್ ಯಾವ ಥರ ಲಾ ಪಾಯಿಂಟ್ ಹಾಕಿದ್ರು ಅಂತಂದರೆ, ಏ ಕೊಲೆನೇ ಆಗಿಲ್ಲ ಅನ್ನುವಂಥ ರೀತಿಯಲ್ಲಿ. ಎಲ್ಲಿ ರಾಜರಾಜೇಶ್ವರ ನಗರದಲ್ಲಿ ಕೊಲೆ ಆಗಿದೆ, ಹೆಣ ಸಿಕ್ಕಿದ್ದೆಲ್ಲಿ? ಕಾಮಾಕ್ಷಿ ಪಾಳ್ಯದಲ್ಲಿ. ಕಾಮಾಕ್ಷಿ ಪಾಳ್ಯದಲ್ಲಿ ಹೆಣ ಸಿಕ್ಕಿದಾಗ ಯಾರೇನು ಹೇಳಿದರು? ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಬಂದು ಹೇಳ್ದ ಅಲ್ಲೊಂದು ಹೆಣ ಬಿದ್ದಿದೆ ಅಂತೇಳಿ. ನೀವು ಯಾವ ಕೇಸ್ ಹಾಕಬೇಕಾಗಿತ್ತು? ಅಸಹಜ ಸಾವು ಅಂತ ಹಾಕಬೇಕಾಗಿತ್ತು. ನೀವು ಹೆಂಗೆ ತ್ರೀ not to ಹಾಕಿದ್ರಿ? ಹಾಕಬಾರ್ದಿತ್ತು. ಆಮೇಲೆ ನೀವೇನು ಹೇಳ್ತೀರಿ? ಕಿಡ್ನ್ಯಾಪ್ ಮಾಡಿದ್ದ. ಯಾವನು ಹೇಳ್ದ ಕಿಡ್ನ್ಯಾಪ್ ಮಾಡಿದ್ದು ಅಂತೇಳಿ? ಕಿಡ್ನ್ಯಾಪ್ ಮಾಡಿದ್ರೆ ಹೆಂಗಿರ್ತದೆ ಅಂದರೆ ಅವ್ರು ಹೇಳೋ ರೀತಿ, ಕಿಡ್ನ್ಯಾಪ್ ಮಾಡಿದರೆ ಮೊಬೈಲ್ ಕಿತ್ಕೋತಾರೆ, ಕೈಕಾಲು ಕಟ್ಕೊಂಡ್ಬರ್ತಾರೆ. ಆಮೇಲೆ ಅವನನ್ನು ಕಿಡ್ನ್ಯಾಪ್ ಮಾಡಿದರೆ ಅವನು ಮೆಡಿಕಲಲ್ಲಿದ್ದ, ಆ ಯೂನಿಫಾರ್ಮಲ್ಲೇ ತಗೊಂಬರ್ಬೇಕಿತ್ತಲ್ಲ, ಹಂಗೇನಿರಲಿಲ್ಲ. ಅವನ ಮನೆಗೆ ಅವನು ಫೋನ್ ಮಾಡಿದ್ದಾನೆ, ಫ್ರೆಂಡ್ಸ್ಗಳ ಜೊತೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದಾನೆ ಅಪ್ಪನಿಗೆ, ರಾತ್ರಿ ಬರೋದಿಲ್ಲ ಲೇಟ್ ಆಗತ್ತೆ ಅಂತ ಹೇಳಿದ್ದಾನೆ. ಆಮೇಲೆ ಅಲ್ಲಿ ದುರ್ಗಾ ಬಾರ್ ಅಲ್ಲಿ ಬೇರೆ ಪೊಲೀಸರು ಅಂತೇಳಿ ಪೊಲೀಸರನ್ನು ಕಾಮಿಡಿ ಮಾಡಾಕ್ಬಿಟ್ರು, ಪೊಲೀಸರ ತನಿಖೆಯನ್ನು ಕಾಮಿಡಿ ಮಾಡಾಕ್ಬಿಟ್ರು. ಇದನ್ನೆಲ್ಲ ಆಲಿಸಿದಂಥ ನ್ಯಾಯಪೀಠ ಈಗ ಏನು ಪ್ರಸನ್ನಕುಮಾರ್ ಕೂಡ ಅದಕ್ಕೆ ಕೌಂಟ್ರ್ ಕೊಡಲಿಕ್ಕಿದೆ. ಗುರುವಾರಕ್ಕೆ ವಿಚಾರಣೆಯನ್ನು ಮುಂದೂಡಿದೆ. ಇವತ್ತು ಸಿ ವಿ ನಾಗೇಶ್ ಮಾತ್ರ ಸಿ ವಿ ನಾಗೇಶ್ ಮಾತ್ರ ಇಂಥ ಒಂದು ಘಟನೆಯೇ ನಡೆದಿಲ್ಲ, ಕೊಲೆನೇ ಆಗಿಲ್ಲ, ಇದು ಕೊಲೆ ಅಲ್ಲ ಸ್ವಾಮಿ, ಇದು three section three five five two not ಒನ್ನಲ್ಲಿ ಮಾಡ್ಬೋದಾಗಿತ್ತು, ತ್ರೀ not two ಮಾಡಿದ್ದಾರೆ, ಪೊಲೀಸರಿಗೆ ತನಿಖೆ ಮಾಡೋಕ್ಕೆ ಗೊತ್ತಿಲ್ಲ ಅಂತ ವ್ಯಂಗ್ಯ ಮಾಡಿಬಿಟ್ರು. ಬನ್ನಿ ಒಂದು ರಿಪೋರ್ಟ್.
ಬೆನ್ನು ನೋವಿನ ಆಪರೇಷನ್ಗಾಗಿ ದರ್ಶನ್ಗೆ ಮಧ್ಯಂತರ ರಿಲೀಫ್ ಸಿಕ್ಕಿದೆ. ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಾಲೆಂಜಿಂಗ್ ಸ್ಟಾರ್ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಈ ನಡುವೆ ಹೈಕೋರ್ಟ್ನಲ್ಲಿ darshan ಜಾಮೀನು ಅರ್ಜಿ ವಿಚಾರಣೆ ನಡೀತಿದೆ. ಕೊಲೆ ಆರೋಪಿ ಪರ ವಕೀಲ್ ಸಿ ವಿ ನಾಗೇಶ್ ಮ್ಯಾರಥಾನ್ ವಾದ ಮಾಡಿದ್ರು. ಒಂದೊಂದು ಮಾತು ಪೊಲೀಸರ ಬುಡಕ್ಕೆ ಬಿಸಿ ನೀರು ಬಿಟ್ಟಂತಿತ್ತು. ರೇಣುಕಾ ಕಿಡ್ನಾಪ್ ಸುಳ್ಳೇ ಸುಳ್ಳು, ಹೈಕೋರ್ಟ್ನಲ್ಲಿ ಸಿ ವಿ ನಾಗೇಶ್ ವಾದ. darshan ಪರ ವಾದ ಮಂಡಿಸಿದ ವಕೀಲ ಸಿ ವಿ ನಾಗೇಶ್ ಪೊಲೀಸರ chargesheet ಹಸಿ ಹಸಿ ಸುಳ್ಳು ಅಂತ ಹೇಳಿದ್ರು. ಹಾಗಾದ್ರೆ ಸಿ ವಿ ನಾಗೇಶ್ ಹೇಗೆಲ್ಲ ವಾದಿಸಿದ್ರು ಅಂತಾನೆ ತೋರಿಸ್ತೀವಿ ನೋಡಿ. ಸಿ ವಿ ನಾಗೇಶ್ ಪ್ರಬಲವಾದ. renukaswamy ಕಿಡ್ನಾಪ್ ಆಗಿಯೇ ಇಲ್ಲ, ಇದಕ್ಕೆ ಸಾಕ್ಷ್ಯವೇ ಇಲ್ಲ. ಕಾರಣ, ಚಿತ್ರದುರ್ಗದಿಂದ ಬರಬೇಕಾದ್ರೆ renukaswamy ದುರ್ಗಾ ಬಾರ್ನಲ್ಲಿ ಆರ್ನೂರ ನಲವತ್ತು ರೂಪಾಯಿ ಕೊಟ್ಟು ಮದ್ಯ ಖರೀದಿಸಿದ್ದಾನೆ. ಈ ಬಗ್ಗೆ ಬಾರ್ ಕ್ಯಾಶಿಯರ್ ಹೇಳಿದ್ದಾನೆ. ಇದಲ್ಲದೆ ಶೆಡ್ನಲ್ಲಿ ಕಡ್ಡಿ ಸಿಕ್ಕಿದೆ. ಇದು ದನ ಎಮ್ಮೆ ಓಡಿಸೋ ಕಡ್ಡಿ. ಸುಳ್ಳು ಸುಳ್ಳು ಸಾಕ್ಷ್ಯ ಕ್ರಿಯೇಟ್ ಮಾಡಿದ್ದಾರೆ. ಜೂನ್ ಒಂಬತ್ತರಂದು ಪಿಎಸ್ಐ ವಿನಯ್ಗೆ ಪ್ರದೂಷ್ ಕರೆ ಮಾಡ್ತಾನೆ. ವಿನಯ್ಗೆ ಕ್ರೈಮ್ ಸೀನ್ ಫೋಟೋ ಕಳಿಸ್ತಾನೆ. ಆದ್ರೆ ಈವರೆಗೂ ಪಿಎಸ್ಐ ಫೋನ್ ರಿಟ್ರೀವ್ ಮಾಡಿಲ್ಲ.
ಎರಡು ಕೊಂಬೆ ಮೇಲೆ ರಕ್ತದ ಕಲೆ ಅಂತ ಪಂಚನಾಮೆ ಇದೆ. ಆದ್ರೆ ಎಫ್ಎಸ್ಎಲ್ನಲ್ಲಿ ರಕ್ತದ ಕಲೆಯೇ ಇಲ್ಲ ಎಂದು ವರದಿ ಬಂದಿದೆ. ಪಂಚನಾಮೆ ವೇಳೆ ದರ್ಶನ್ ತೋರಿಸಿದ್ದು ಚಪ್ಪಲಿ, ಆದ್ರೆ ಸೀಸ್ ಮಾಡಿದ್ದು ಶೂ. ಇದು ಸುಳ್ಳಿನ ಪಂಚನಾಮೆ ಅಂತ ಸಿವಿ ನಾಗೇಶ್ ಪ್ರಬಲವಾದ ವಾದ ಮಂಡಿಸಿದ್ರು. ಇದು ಸಿವಿ ನಾಗೇಶ್ ಫಸ್ಟ್ ಇಂಟರ್ವಲ್. ಹಾಗಾದ್ರೆ ಸೆಕೆಂಡ್ ಸೆಷನ್ ನಲ್ಲಿ ಮಾಡಿದ ವಾದ ಏನು ಅಂತ ನೋಡೋದಾದ್ರೆ, ಮನಿ ಡೀಲ್ ಬಗ್ಗೆ ನಾಗೇಶ್ ವಾದ. ಮನೆಯಲ್ಲಿ ಮೂವತ್ತೇಳು ಲಕ್ಷದ ನಲವತ್ತು ಸಾವಿರ ಹಣ ಸೀಸ್ ಮಾಡಿದ್ದಾರೆ. ದರ್ಶನ್ ಮನೆಗೆ ದುಡ್ಡು ಬಂದಿದ್ದು ಮೇ ತಿಂಗಳಿನಲ್ಲಿ, ಆದ್ರೆ ಕ್ರೈಮ್ ನಡೆದಿದ್ದು ಜೂನ್ ತಿಂಗಳಿನಲ್ಲಿ. ಕ್ರೈಮ್ಗೆ ಈ ದುಡ್ಡು ಬಳಸೋದಕ್ಕೆ ಹೇಗೆ ಸಾಧ್ಯ? ಸುಳ್ಳು ಹೇಳುವುದಕ್ಕೂ ಲಿಮಿಟ್ ಇರಬೇಕು ಸ್ವಾಮಿ. ಎರಡನೇ chargesheet ನಲ್ಲಿ ಏಳ್ನೂರು ಪುಟಗಳ ಕಾಲ್ ಲಿಸ್ಟ್ ಇದೆ. ಇದರಲ್ಲಿ ಕೇವಲ ದರ್ಶನ್ ಸಿಬ್ಬಂದಿ ಜೊತೆ ಮಾತಾಡಿದ್ದಾರೆ. ಮನೆಗೆಲಸ, ಚಾಲಕ, ಮ್ಯಾನೇಜರ್ ಮಾತಾಡಿರೋ ಲಿಸ್ಟ್ ಇದೆ. ಇದರಲ್ಲಿ ಏನು ವಿಶೇಷ ಇಲ್ಲ ಎಂದು ನಾಗೇಶ್ ವಾದ ಮಂಡಿಸಿದ್ರು. ಚಿಕ್ಕಣ್ಣ ಯಶಸ್ ಸೂರ್ಯ ಹೇಳಿಕೆ ಉಲ್ಲೇಖಿಸಿದ್ರು. ಸಿವಿ ನಾಗೇಶರ ಮೆಗಾ ಮ್ಯಾರಥಾನ್ ವಾದ ಆಲಿಸಿದ high court darshan ರೆಗ್ಯುಲರ್ ಬೇಲ್ ವಿಚಾರಣೆಯನ್ನ ನವೆಂಬರ್ ಇಪ್ಪತ್ತೆಂಟು ಅಂದ್ರೆ ಗುರುವಾರಕ್ಕೆ ಮುಂದೂಡಿದೆ. ಅವತ್ತಾದ್ರೂ ನಟ ದರ್ಶನ್ಗೆ ಜಾಮೀನು ಸಿಗುತ್ತಾ ಅನ್ನೋದೇ ಸದ್ಯದ ಕುತೂಹಲ. Bureau report, Republic Kannada.
Okay okay ಈಗ ದರ್ಶನ್ ನಲವತ್ತೈದು ದಿನಗಳ ಮಟ್ಟಿಗೆ ಮೆಡಿಕಲ್ ಜಾಮೀನಿಗಾಗಿ ಹೊರಗಡೆ ಇದ್ದಾರೆ. ಅದಕ್ಕೆ ಅದನ್ನು ಮೆಡಿಕಲ್ ಜಾಮೀನು ಅಂತ ಕರೀತಾರೆ. ಅಂದರೆ ಅವರಿಗೆ ಆಪ್ರೇಷನ್ ಆಗಬೇಕು ಅಂತೇಳಿ ವಿಶೇಷವಾಗಿ ಅವರಿಗೆ ಜಾಮೀನು ಕೊಡಲ್ಪಟ್ಟಿದೆ. ಈ ನಡುವೆ ರೆಗ್ಯುಲರ್ ಜಾಮೀನು ಅಂತೇಳಿ ಒಂದು ಅರ್ಜಿ ಹಾಕಿದ್ದಾರೆ, ರೆಗ್ಯುಲರ್ ಆಗಿ ಅವರನ್ನು ಹೊರಗೆ ಬಿಡಿ ಅಂತಂದ್ಬಿಟ್ಟು. ಆ ಹೊರಗೆ ಬಿಡಿ ಅಂತ ಹೇಳಿದಾಗ ಅವರ ಪರ ವಕೀಲರು ಹೇಳಬೇಕು ಯಾಕೆ ಹೊರಗೆ ಬಿಡಬೇಕು ಅಂತೇಳಿ. ಇವರ ಪರವಾಗಿ ಇವತ್ತು ಸಿ ವಿ ನಾಗೇಶ್ ವಾದ ಮಂಡಿಸಿದರು. ಸಿ ವಿ ನಾಗೇಶ್ ಯಾವ ಥರ ಲಾ ಪಾಯಿಂಟ್ ಹಾಕಿದ್ರು ಅಂತಂದರೆ, ಏ ಕೊಲೆನೇ ಆಗಿಲ್ಲ ಅನ್ನುವಂಥ ರೀತಿಯಲ್ಲಿ. ಎಲ್ಲಿ? ರಾಜರಾಜೇಶ್ವರ ನಗರದಲ್ಲಿ ಕೊಲೆ ಆಗಿದೆ, ಹೆಣ ಸಿಕ್ಕಿದ್ದೆಲ್ಲಿ? ಕಾಮಾಕ್ಷಿ ಪಾಳ್ಯದಲ್ಲಿ. ಕಾಮಾಕ್ಷಿ ಪಾಳ್ಯದಲ್ಲಿ ಹೆಣ ಸಿಕ್ಕಿದಾಗ ಯಾರೇನು ಹೇಳಿದರು? ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಬಂದು ಹೇಳ್ದ ಅಲ್ಲೊಂದು ಹೆಣ ಬಿದ್ದಿದೆ ಅಂತೇಳಿ. ನೀವು ಯಾವ ಕೇಸ್ ಹಾಕಬೇಕಾಗಿತ್ತು? ಅಸಹಜ ಸಾವು ಅಂತ ಹಾಕಬೇಕಾಗಿತ್ತು. ನೀವು ಹೆಂಗೆ ತ್ರೀ not to ಹಾಕಿದ್ರಿ? ಹಾಕಬಾರ್ದಿತ್ತು. ಆಮೇಲೆ ನೀವೇನು ಹೇಳ್ತೀರಿ? ಕಿಡ್ನ್ಯಾಪ್ ಮಾಡಿದ್ದ. ಯಾವನು ಹೇಳ್ದ ಕಿಡ್ನ್ಯಾಪ್ ಮಾಡಿದ್ದು ಅಂತೇಳಿ? ಕಿಡ್ನ್ಯಾಪ್ ಮಾಡಿದ್ರೆ ಹೆಂಗಿರ್ತದೆ ಅಂದರೆ ಅವ್ರು ಹೇಳೋ ರೀತಿ, ಕಿಡ್ನ್ಯಾಪ್ ಮಾಡಿದರೆ ಮೊಬೈಲ್ ಕಿತ್ಕೋತಾರೆ, ಕೈಕಾಲು ಕಟ್ಕೊಂಡ್ಬರ್ತಾರೆ. ಆಮೇಲೆ ಅವನನ್ನು ಕಿಡ್ನ್ಯಾಪ್ ಮಾಡಿದರೆ ಅವನು ಮೆಡಿಕಲಲ್ಲಿದ್ದ, ಆ ಯೂನಿಫಾರ್ಮಲ್ಲೇ ತಗೊಂಬರ್ಬೇಕಿತ್ತಲ್ಲ, ಹಂಗೇನಿರಲಿಲ್ಲ. ಅವನ ಮನೆಗೆ ಅವನು ಫೋನ್ ಮಾಡಿದ್ದಾನೆ, ಫ್ರೆಂಡ್ಸ್ಗಳ ಜೊತೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದಾನೆ ಅಪ್ಪನಿಗೆ, ರಾತ್ರಿ ಬರೋದಿಲ್ಲ ಲೇಟ್ ಆಗತ್ತೆ ಅಂತ ಹೇಳಿದ್ದಾನೆ. ಆಮೇಲೆ ಅಲ್ಲಿ ದುರ್ಗಾ ಬಾರ್ ಅಲ್ಲಿ ಬೇರೆ ಪೊಲೀಸರು ಅಂತೇಳಿ ಪೊಲೀಸರನ್ನು ಕಾಮಿಡಿ ಮಾಡಾಕ್ಬಿಟ್ರು, ಪೊಲೀಸರ ತನಿಖೆಯನ್ನು ಕಾಮಿಡಿ ಮಾಡಾಕ್ಬಿಟ್ರು. ಇದನ್ನೆಲ್ಲ ಆಲಿಸಿದಂಥ ನ್ಯಾಯಪೀಠ ಈಗ ಏನು ಪ್ರಸನ್ನಕುಮಾರ್ ಕೂಡ ಅದಕ್ಕೆ ಕೌಂಟರ್ ಕೊಡಲಿಕ್ಕಿದೆ. ಗುರುವಾರಕ್ಕೆ ವಿಚಾರಣೆಯನ್ನು ಮುಂದೂಡಿದೆ. ಇವತ್ತು ಸಿ ವಿ ನಾಗೇಶ್ ಮಾತ್ರ ಸಿ ವಿ ನಾಗೇಶ್ ಮಾತ್ರ ಇಂಥ ಒಂದು ಘಟನೆಯೇ ನಡೆದಿಲ್ಲ, ಕೊಲೆನೇ ಆಗಿಲ್ಲ, ಇದು ಕೊಲೆ ಅಲ್ಲ ಸ್ವಾಮಿ, ಇದು three section three five five two not ಒನ್ನಲ್ಲಿ ಮಾಡ್ಬೋದಾಗಿತ್ತು, ತ್ರೀ not ಟೂಗೆ ಮಾಡಿದ್ದಾರೆ, ಪೊಲೀಸರಿಗೆ ತನಿಖೆ ಮಾಡೋಕ್ಕೆ ಗೊತ್ತಿಲ್ಲ ಅಂತ ವ್ಯಂಗ್ಯ ಮಾಡಿಬಿಟ್ರು. ಬನ್ನಿ ಒಂದು ರಿಪೋರ್ಟ್.
ಬೆನ್ನು ನೋವಿನ ಆಪರೇಷನ್ಗಾಗಿ ದರ್ಶನ್ಗೆ ಮಧ್ಯಂತರ ರಿಲೀಫ್ ಸಿಕ್ಕಿದೆ. ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಾಲೆಂಜಿಂಗ್ ಸ್ಟಾರ್ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಈ ನಡುವೆ ಹೈಕೋರ್ಟ್ನಲ್ಲಿ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ನಡೀತಿದೆ. ಕೊಲೆ ಆರೋಪಿ ಪರ ವಕೀಲ್ ಸಿವಿ ನಾಗೇಶ್ ಮ್ಯಾರಥಾನ್ ವಾದ ಮಾಡಿದ್ರು. ಒಂದೊಂದು ಮಾತು ಪೊಲೀಸರ ಬುಡಕ್ಕೆ ಬಿಸಿ ನೀರು ಬಿಟ್ಟಂತಿತ್ತು. ರೇಣುಕಾ ಕಿಡ್ನಾಪ್ ಸುಳ್ಳೇ ಸುಳ್ಳು, ಹೈಕೋರ್ಟ್ನಲ್ಲಿ ಸಿವಿ ನಾಗೇಶ್ ವಾದ. ದರ್ಶನ್ ಪರ ವಾದ ಮಂಡಿಸಿದ ವಕೀಲ ಸಿವಿ ನಾಗೇಶ್ ಪೊಲೀಸರ chargesheet ಹಸಿ ಹಸಿ ಸುಳ್ಳು ಅಂತ ಹೇಳಿದ್ರು. ಹಾಗಾದ್ರೆ ಸಿವಿ ನಾಗೇಶ್ ಹೇಗೆಲ್ಲ ವಾದಿಸಿದ್ರು ಅಂತಾನೆ ತೋರಿಸ್ತೀವಿ ನೋಡಿ. ಸಿವಿ ನಾಗೇಶ್ ಪ್ರಬಲವಾದ. ರೇಣುಕಾಸ್ವಾಮಿ ಕಿಡ್ನಾಪ್ ಆಗಿಯೇ ಇಲ್ಲ, ಇದಕ್ಕೆ ಸಾಕ್ಷ್ಯವೇ ಇಲ್ಲ. ಕಾರಣ, ಚಿತ್ರದುರ್ಗದಿಂದ ಬರಬೇಕಾದ್ರೆ ರೇಣುಕಾಸ್ವಾಮಿ ದುರ್ಗಾ ಬಾರ್ನಲ್ಲಿ ಆರ್ನೂರ ನಲವತ್ತು ರೂಪಾಯಿ ಕೊಟ್ಟು ಮದ್ಯ ಖರೀದಿಸಿದ್ದಾನೆ. ಈ ಬಗ್ಗೆ ಬಾರ್ ಕ್ಯಾಶಿಯರ್ ಹೇಳಿದ್ದಾನೆ. ಇದಲ್ಲದೆ ಶೆಡ್ನಲ್ಲಿ ಕಡ್ಡಿ ಸಿಕ್ಕಿದೆ. ಇದು ದನ ಎಮ್ಮೆ ಓಡಿಸೋ ಕಡ್ಡಿ. ಸುಳ್ಳು ಸುಳ್ಳು ಸಾಕ್ಷ್ಯ ಕ್ರಿಯೇಟ್ ಮಾಡಿದ್ದಾರೆ. ಜೂನ್ ಒಂಬತ್ತರಂದು ಪಿಎಸ್ಐ ವಿನಯ್ಗೆ ಪ್ರದೂಷ್ ಕರೆ ಮಾಡ್ತಾನೆ. ವಿನಯ್ಗೆ ಕ್ರೈಮ್ ಸೀನ್ ಫೋಟೋ ಕಳಿಸ್ತಾನೆ. ಆದ್ರೆ ಈವರೆಗೂ ಪಿಎಸ್ಐ ಫೋನ್ ರಿಟ್ರೀವ್ ಮಾಡಿಲ್ಲ. ಎರಡು ಕೊಂಬೆ ಮೇಲೆ ರಕ್ತದ ಕಲೆ ಅಂತ ಪಂಚನಾಮೆ ಇದೆ. ಆದ್ರೆ ಎಫ್ಎಸ್ಎಲ್ನಲ್ಲಿ ರಕ್ತದ ಕಲೆಯೇ ಇಲ್ಲ ಎಂದು ವರದಿ ಬಂದಿದೆ. ಪಂಚನಾಮೆ ವೇಳೆ ದರ್ಶನ್ ತೋರಿಸಿದ್ದು ಚಪ್ಪಲಿ, ಆದ್ರೆ ಸೀಸ್ ಮಾಡಿದ್ದು ಶೂ. ಇದು ಸುಳ್ಳಿನ ಪಂಚನಾಮೆ ಅಂತ ಸಿವಿ ನಾಗೇಶ್ ಪ್ರಬಲವಾದ ವಾದ ಮಂಡಿಸಿದ್ರು. ಇದು ಸಿವಿ ನಾಗೇಶ್ ಫಸ್ಟ್ ಇಂಟರ್ವಲ್. ಹಾಗಾದ್ರೆ ಸೆಕೆಂಡ್ ಸೆಷನ್ ನಲ್ಲಿ ಮಾಡಿದ ವಾದ ಏನು ಅಂತ ನೋಡೋದಾದ್ರೆ, ಮನಿ ಡೀಲ್ ಬಗ್ಗೆ ನಾಗೇಶ್ ವಾದ. ಮನೆಯಲ್ಲಿ ಮೂವತ್ತೇಳು ಲಕ್ಷದ ನಲವತ್ತು ಸಾವಿರ ಹಣ ಸೀಸ್ ಮಾಡಿದ್ದಾರೆ. ದರ್ಶನ್ ಮನೆಗೆ ದುಡ್ಡು ಬಂದಿದ್ದು ಮೇ ತಿಂಗಳಿನಲ್ಲಿ, ಆದ್ರೆ ಕ್ರೈಮ್ ನಡೆದಿದ್ದು ಜೂನ್ ತಿಂಗಳಿನಲ್ಲಿ. ಕ್ರೈಮ್ಗೆ ಈ ದುಡ್ಡು ಬಳಸೋದಕ್ಕೆ ಹೇಗೆ ಸಾಧ್ಯ? ಸುಳ್ಳು ಹೇಳುವುದಕ್ಕೂ ಲಿಮಿಟ್ ಇರಬೇಕು ಸ್ವಾಮಿ. ಎರಡನೇ chargesheet ನಲ್ಲಿ ಏಳ್ನೂರು ಪುಟಗಳ ಕಾಲ್ ಲಿಸ್ಟ್ ಇದೆ. ಇದರಲ್ಲಿ ಕೇವಲ ದರ್ಶನ್ ಸಿಬ್ಬಂದಿ ಜೊತೆ ಮಾತಾಡಿದ್ದಾರೆ. ಮನೆಗೆಲಸ, ಚಾಲಕ, ಮ್ಯಾನೇಜರ್ ಮಾತಾಡಿರೋ ಲಿಸ್ಟ್ ಇದೆ. ಇದರಲ್ಲಿ ಏನು ವಿಶೇಷ ಇಲ್ಲ ಎಂದು ನಾಗೇಶ್ ವಾದ ಮಂಡಿಸಿದ್ರು. ಚಿಕ್ಕಣ್ಣ ಯಶಸ್ ಸೂರ್ಯ ಹೇಳಿಕೆ ಉಲ್ಲೇಖಿಸಿದ್ರು. ಸಿವಿ ನಾಗೇಶರ ಮೆಗಾ ಮ್ಯಾರಥಾನ್ ವಾದ ಆಲಿಸಿದ high court darshan ರೆಗ್ಯುಲರ್ ಬೇಲ್ ವಿಚಾರಣೆಯನ್ನ ನವೆಂಬರ್ ಇಪ್ಪತ್ತೆಂಟು ಅಂದ್ರೆ ಗುರುವಾರಕ್ಕೆ ಮುಂದೂಡಿದೆ. ಅವತ್ತಾದ್ರೂ ನಟ ದರ್ಶನ್ಗೆ ಜಾಮೀನು ಸಿಗುತ್ತಾ ಅನ್ನೋದೇ ಸದ್ಯದ ಕುತೂಹಲ. Bureau report, Republic Kannada.
Okay.